ಕೆಲವೊಂದು ಅಂದರೆ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾಕೆ ಆ ಥರ ಇದು ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ಅದು ಒಂದು ಒಳ್ಳೆ ಹಾಡು, ಅಮೆರಿಕ ಅಮೆರಿಕ ಚಿತ್ರದ್ದು. ಅದರಲ್ಲಿ ಆವಾಗ ರೆಕಾರ್ಡಿಂಗ್ ಟೈಮಲ್ಲಿ ಏನಪ್ಪ ಇಡೀ ದಿನ ನಮ್ಗೆ ಹೆಂಗೆ ಕಳೀತು ಗೊತ್ತಾಗ್ಲಿಲ್ಲ. ಎಲ್ಲೋ ಬಾಣಸವಾಡಿಯಲ್ಲಿ ದೊಡ್ಡದು ಮಲ್ಟಿವಿಷನ್ ಸ್ಟುಡಿಯೋ ಅಂತ. ಎಷ್ಟು ನಾನು ರಾಜು ಜೊತೆಗೆ ಡ್ಯುಯೆಟ್ ಇತ್ತು, ರಾಜು ಅಲ್ವಾ, ರಾಜೇಶ್ ಬಂದ, ರಾಜೇಶ್ ಜೊತೆ ಡ್ಯುಯೆಟ್ ಇತ್ತು. ಬಾಲ್ನಲ್ಲಿ ಓಡೋ ಮೇಘ, ಅದು ಒಳ್ಳೆ ಹಾಡು. ರಮೇಶ್ ಚಂದ್ರ ನಾನು ಎಲ್ಲ ಒಟ್ಟಿಗೆ ಹಾಡು. ಎಷ್ಟು ನಗತಿ ಹೇಳೋರ್ಗೆ ಎಷ್ಟು ಇದು ಅನಿಸ್ತು ಅಂದರೆ, ಅದರಲ್ಲಿ ಇದು ಇದೆಯಾ, ಅದೇ ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಹಾಡಿದೆಯಲ್ಲ, ಒಲವಾದರೆ
ನನ್ನ ಆತ್ಮ ನಿನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ನನ್ನ ನಾನ ಪ್ರಾಣ ನೀನೆಂದು ಜನ್ಮಕ್ಕೂ. ಈ ಹಾಡಿನಲ್ಲಿ ಹಮ್ಮಿಂಗ್ಸ್ ಇದೆ, ಒಂದು ಫೀಮೇಲ್ ವಾಯ್ಸ್ ಥ್ರೂ ಔಟ್ ಒಂದು ಹಮ್ಮಿಂಗ್ ಬರ್ತಾ ಇರುತ್ತೆ. ಅದು ಹಾಡಿದ್ ನಾನೇ.
ಹೌದು,
ಅದನ್ನ ಅವ್ರಿಗೆ ಎಷ್ಟು ಸಂಗೀತ ಅದು ಎಷ್ಟು ಚೆನ್ನಾಗಿದೆ, ಏನಾದರೂ ಪ್ಲೇನ್ ಅನಿಸ್ತಾ ಇದೆ ಹಾಡು, ಏನಾದ್ರು ಬ್ಯಾಕ್ ಗ್ರೌಂಡ್ ವಯಲಿನ್ಸ್ ಎಲ್ಲ ಇದೆ, ಬಟ್ ನೀನು ಏನಾದ್ರು ಅಂತ ಆಲಾಪನೆ ಕೊಡೋಕ್ಕಾಗುತ್ತೆ. So throughout I stand through his singing and I was singing according to my own accord. ಎಲ್ಲೆಲ್ಲಿ ಬೇಕು ಅದನ್ನ ಮನಮೂರ್ತಿ ಇಟ್ಕೊಂಡು ಬೇರೆದೆಲ್ಲ ಫಿಲ್ಟರ್ ಮಾಡ್ತಾ ಬಂದರು. ಅಷ್ಟು ಚೆನ್ನಾಗಿತ್ತು ಅವರಿಗೆ. ನನ್ನ ಹೆಸರು ಹಾಕಿದ್ರು ಕಂಪನಿ ಇದು ಕ್ಯಾಸೆಟ್ನಲ್ಲಿ, ಅಷ್ಟು ಅವರಿಗೆ ಇಂಪ್ರೆಷನ್ ಆಗುತ್ತೆ. ಬಟ್ ಅದು ನೆಕ್ಸ್ಟ್ ವರ್ಷನೇನೋ ಮಾಡಿದ್ರು, ಅದೇ ಹಾಡು ಮತ್ತೊಮ್ಮೆ ಬಂತು, ಅದರಲ್ಲಿ cut.
ಇಂಪ್ರೊವೈಸ್ಡ್ ಹಾಡಿದ್ರು ರಾಜೇಶ್ ಸರ್. Hmm
There was no need.
Hmm
But voice ಅದನ್ನ ಹೆಸರು ಕಟ್ಟು, ವಾಯ್ಸ್ ಇತ್ತು, ಹೆಸರೇ ಇಲ್ಲ. ಈ ಥರ ತುಂಬ ಆಗಿದೆ ನನಗೆ. ಹೋಲಿ ಬಿಡು, ಅವ್ರು ಸಣ್ಣ ಬುದ್ಧಿ ಅಂತ ಸುಮ್ಮನೆ ಬಿಟ್ಬಿಡ್ತೀನಿ ನಾನು. ಯಾರಿಗೇನು ಕೇಳಿ ಏನು ಮಾಡೋದು, ಅವರೇ ಸಣ್ಣವರಾಗ್ಬಿಟ್ರು ಆ ಥರ ಮಾಡಿ. I just work. I am not talking about ಇದು ಯಾರು ನಮ್ಮ ನಾಗತಿಹಳ್ಳಿ ಆಗಲಿ ಮನಮೂರ್ತಿ ಆಗಲಿ, ನೀವು ಆರ್ಡರ್ ಕಂಪ್ನಿಯವ್ರಿಗೆ ಯಾರು ಪ್ರೊಡಕ್ಷನಿಂದ ಹೇಳಬೇಕಿತ್ತು, ಅದ್ರಲ್ಲಿ ಫೀಮೇಲ್ ವಾಯ್ಸ್ ಹಾಡಿದ ಸಂಗೀತ ಕಟ್ಟಿ ನೀವು.
ರಾಜೇಶ್ ಕೃಷ್ಣ, ರಾಜೇಶ್ ಕೃಷ್ಣನ್ ಅವರು ಕೇಳಿಲ್ಲ.
ನಾವು ಪಾಪ ಅವನಿಗೆ ನೆನಪೇ, ಅವ್ನಿಗಾರು ನೆನಪಿರ್ಬೇಕಲ್ಲ ಯಾವಾಗ ಹಾಡಿದ್ದು ಅವನಿಗೆ. ಆಮೇಲೆ ಅವ್ನು ಕೇರು ಮಾಡಲ್ಲ, ನೆಕ್ಸ್ಟ್ ಆಡಿಯೋದಲ್ಲಿ ಅವನ ಹೆಸರು ಬಂತು ಅಂತಾನೆ ಅವ್ನು ಕೇರು ಮಾಡಲ್ಲ. That's okay. ಆಮೇಲೆ ಕೆಲವು ಆ ಮಿನಿಟ್ಗೆ ಸ್ವಲ್ಪ ಅಯ್ಯ ಅಯ್ಯ ಇದೇನಿದು ಹೆಸರೇ ಹಾಕಿಲ್ವಲ್ಲ ಅಂತ ಅನಿಸ್ತು. ಹೋಲ್ಬಿಡತ್ಲ ನನಗೇನು, it doesn't effect anyways. ಈ ಥರ ತುಂಬ ಆಗಿದೆ. ಜ್ಞಾಪಕ ಬಂತು ಹೇಳಿದೆ.